ಜೂನ್ ಒಂಬತ್ತು ಮತ್ತೆ ಸೆಪ್ಟೆಂಬರ್ ಹದಿನಾರಕ್ಕೆ ಬೆಂಗಳೂರಿಂದ ಕೇದಾರ್ನಾಥ್ ಟೂರ್ ಇದೆ. ಈ ಟೂರ್ ನಲ್ಲಿ ನೀವು ಬೆಂಗಳೂರಿಂದ ನೀವು ಟ್ರೈನ್ ಅಲ್ಲಿ ಅಥವಾ ಫ್ಲೈಟ್ ಅಲ್ಲಿ ದೆಹಲಿಗೆ ಹೋಗ್ತೀರಾ. ಮೊದಲಿಗೆ ದೆಹಲಿಯಲ್ಲಿ ಇವರದ್ದೇ two plus two A C semi sleeper bus ಇರುತ್ತೆ. ಆ ಬಸ್ ಅಲ್ಲಿ ನೀವು ಅಕ್ಷರಧಾಮ್, ಬಿರ್ಲಾ ಮಂದಿರ್, ಇಂಡಿಯಾ ಗೇಟ್ ಹೀಗೆ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ, ಈ ಎಲ್ಲ ಸ್ಥಳಗಳನ್ನ ನೀವು ದೆಹಲಿಯಲ್ಲಿ ನೋಡ್ತೀರಾ. ಅದಾದ್ಮೇಲೆ ಅಲ್ಲಿಂದ ನೀವು ಬಸ್ ಮೂಲಕ ಹರಿದ್ವಾರಕ್ಕೆ ಬರ್ತೀರಾ. ಹರಿದ್ವಾರದಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತೀರಾ, ಗಂಗಾರತಿನ ಕೂಡ ನೋಡಬಹುದು. ಅದಾದ್ಮೇಲೆ ನೀವು ಅಲ್ಲಿಂದ ಮೊದಲಿಗೆ ಹೋಗೋದು ಯಮುನೋತ್ರಿಗೆ. ಚಾರ್ಧಾಮ್ ಯಾತ್ರೆ ಹೋಗೋರು ಮೊದಲು ಯಮುನೋತ್ರಿಗೆ ಹೋಗ್ಬೇಕಂತೆ. ಹಾಗಾಗಿ ಮೊದಲಿಗೆ ನಿಮ್ಮನ್ನ ಇವರು ಯಮುನೋತ್ರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಯಮುನೋತ್ರಿ ಮಂದಿರಕ್ಕೆ ಭೇಟಿ ನೀಡ್ತೀರಾ. ಯಮುನೋತ್ರಿ ಆದ್ಮೇಲೆ ನೀವು ಬರೋದು ಗಂಗೋತ್ರಿಗೆ. ಇಲ್ಲಿ ನೀವು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಗಂಗೋತ್ರಿ ಮಂದಿರಕ್ಕೆ ಭೇಟಿ ನೀಡ್ತೀರಾ. ಗಂಗೋತ್ರಿ ನಂತರ ನೀವು ಕೇದಾರ್ನಾಥಿಗೆ ಬರ್ತೀರಾ. ಇಲ್ಲಿ ನಿಮ್ಗೆ ಬರ್ಲಿಕ್ಕೆ ಟ್ರೆಕ್ಕಿಂಗ್ ಮಾಡ್ಲಿಕ್ಕೆ ಇರುತ್ತೆ. ಇಲ್ಲಿ ಜ್ಯೋತಿರ್ಲಿಂಗ ದರ್ಶನವನ್ನ ಪಡೆದು ಕೇದಾರ್ನಾಥ್ ನಂತರ ನೀವು ಬದ್ರಿನಾಥಿಗೆ ಬರ್ತೀರಾ. ಇಲ್ಲಿ ಬದ್ರಿನಾಥ್ ಅಲ್ಲಿ ನೀವು ಸಪ್ತಕುಂಡದಲ್ಲಿ ಸ್ನಾನ ಮಾಡಿ ಬದ್ರಿನಾಥ್ ಮಂದಿರಕ್ಕೆ ನೀವು ಭೇಟಿ ನೀಡ್ತೀರಾ. ಬದ್ರಿನಾಥ್ ಅಲ್ಲಿರೋ ಪ್ಲೇಸ್ ಗಳನ್ನ ನೋಡ್ಕೊಂಡು ನೀವು ರಿಷಿಕೇಶಿಗೆ ಬರ್ತೀರಾ. ರಿಷಿಕೇಶಲ್ಲಿ ಪ್ಲೇಸ್ ನೋಡಿ ಆದ್ಮೇಲೆ ನೀವು ಮತ್ತೆ ದೆಹಲಿಗೆ ಹೋಗ್ತೀರಾ. ದೆಹಲಿಯಿಂದ ಬೆಂಗಳೂರಿಗೆ ನೀವು ಟ್ರೈನ್ ಅಥವಾ ಫ್ಲೈಟ್ ಅಲ್ಲಿ ಬರ್ಬೋದು. ಈ ರೀತಿಯಲ್ಲಿ ನಿಮ್ಮ ಟೂರ್ ಇರ್ತದೆ. ಇದು ನಮ್ಮ ಶ್ರೀ ಸಾಯಿ ರಾಘವೇಂದ್ರ ಟ್ರಾವೆಲ್ಸ್ ಇದೆ ನೋಡಿ, ಅವರದ್ದು ಫ್ಲೈಟ್ ಪ್ಯಾಕೇಜ್ ಆದ್ರೆ ಹದಿಮೂರು ದಿನದ್ದು ಇದು ನಲವತ್ತೈದು ಸಾವಿರ ರೂಪಾಯಿಂದ ಪ್ರಾರಂಭ ಆಗುತ್ತೆ. ಅದೇ ಟ್ರೈನ್ ಟೂರ್ ಪ್ಯಾಕೇಜ್ ಆದ್ರೆ ಹದಿನೇಳು ದಿನದ್ದಾಗಿರುತ್ತೆ, ಮೂವತ್ತೆರಡು ಸಾವಿರ ರೂಪಾಯಿಂದ ಪ್ರಾರಂಭ ಆಗ್ತದೆ. ಊಟ, ತಿಂಡಿ, ವಸತಿ ವ್ಯವಸ್ಥೆ ಎಲ್ಲ ಅವರದ್ದೇ ಇರ್ತದೆ. ಅವರು ಅಡುಗೆಯನ್ನೇ ಕರ್ಕೊಂಡು ಹೋಗೋದ್ರಿಂದ ಸೌತ್ ಇಂಡಿಯನ್ ಫುಡ್ ರೆಡಿ ಮಾಡಿಸ್ತಾರೆ. ಅಲ್ಲಿ ಪ್ಲೇಸ್ಗಳು ನೋಡ್ಲಿಕ್ಕೆಲ್ಲ A C semi sleeper bus ಇರುತ್ತೆ. ಈ ಪ್ಯಾಕೇಜಿನ ಬುಕಿಂಗ್ ಮಾಡ್ಲಿಕ್ಕೆ ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ. ನೀವು ಇವನ್ನ ತಪ್ಪದೇ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ.